Welcome to SHALA SHIKSHANA. ಸ್ನೇಹಿತರೆ, ಈ ವಿಡಿಯೋದಲ್ಲಿ SATS Karnataka ದಲ್ಲಿ 2024-25ನೇ ಸಾಲಿನ ವಿದ್ಯಾರ್ಥಿಗಳಿಗೆ ಪಠ್ಯಪುಸ್ತಕಗಳನ್ನು ಹೇಗೆ ವಿತರಿಸುವುದು, textbook distribution to students ಎನ್ನುವುದನ್ನು ನೋಡೋಣ. ಸ್ನೇಹಿತರೆ, ವಿದ್ಯಾರ್ಥಿಗಳಿಗೆ ಟೆಕ್ಸ್ಟ್ ಬುಕ್ಕನ್ನು ಡಿಸ್ಟ್ರಿಬ್ಯೂಟ್ ಮಾಡೋದಕ್ಕಿಂತ ಮೊದಲು ನಾವು ಟೆಕ್ಸ್ಟ್ ಬುಕ್ಕನ್ನು ರಿಸೀವ್ ಮಾಡ್ಕೋಬೇಕಾಗ್ತದೆ. ಟೆಕ್ಸ್ಟ್ ಬುಕ್ ಡೆಲಿವರಿ ಚಲನನ್ನು ನಾವು ರಿಸೀವ್ ಮಾಡ್ಕೊಳ್ಳೋದು ಹೇಗೆ ಅಂತೇಳಿ ವಿವರವಾದ ವಿಡಿಯೋವನ್ನು ಮಾಡಿದ್ದೇನೆ, ನೀವು ಅದನ್ನು ನೋಡ್ಬೋದು. ಟೆಕ್ಸ್ಟ್ ಬುಕ್ ಡೆಲಿವರಿ ಚಲನನ್ನು ರಿಸೀವ್ ಮಾಡ್ಕೊಳ್ಳದೇನೆ ನಾವು ಟೆಕ್ಸ್ಟ್ ಬುಕ್ಕನ್ನು ಡಿಸ್ಟ್ರಿಬ್ಯೂಟ್ ಮಾಡಲಿಕ್ಕೆ ಬರೋದಿಲ್ಲ. ಹಾಗಾಗಿ ಟೆಕ್ಸ್ಟ್ ಬುಕ್ ಡೆಲಿವರಿ ಚಲನನ್ನು ರಿಸೀವ್ ಮಾಡ್ಕೊಳ್ಳಿ, ಆ ನಂತರ ಟೆಕ್ಸ್ಟ್ ಬುಕ್ಕನ್ನು ಡಿಸ್ಟ್ರಿಬ್ಯೂಟ್ ಮಾಡ್ಬೋದು. ಸ್ನೇಹಿತರೆ, ಮೊದಲಿಗೆ ನಿಮ್ಮ ಮೊಬೈಲ್ ಅಥವಾ ಕಂಪ್ಯೂಟರ್ನ ಯಾವುದಾದ್ರೂ ಬ್ರೌಸರ್ ಮೂಲಕ SATS ಅಲ್ಲಿ ಲಾಗಿನ್ ಆಗಬೇಕಾಗ್ತದೆ. ಹಾಗಾಗಿ SATS ಅಂತೇಳಿ ಟೈಪ್ ಮಾಡಿ ಸರ್ಚ್ ಕೊಡಿ. ಈ ವೆಬ್ ಲಿಂಕ್ ಮೇಲೆ ಕ್ಲಿಕ್ ಮಾಡಿ ಲಾಗಿನ್ ಪೇಜ್ ಓಪನ್ ಆಗ್ತದೆ. ನಿಮ್ಮ ಯೂಸರ್ ನೇಮ್, ಪಾಸ್ವರ್ಡ್ ಹಾಗೂ ಕ್ಯಾಪ್ಚವನ್ನು ಎಂಟ್ರಿ ಮಾಡಿ ಲಾಗಿನ್ ಆಗಿ. ಸ್ನೇಹಿತರೆ, ಈಗ ನಾವು ಲಾಗಿನ್ ಆಗಿದ್ದೇವೆ. ಎಡಭಾಗದಲ್ಲಿ ಸಾಕಷ್ಟು ಆಪ್ಷನ್ಗಳನ್ನು ನೋಡ್ಬೋದು. ಹಾಗೆ ಸ್ಕ್ರಾಲ್ ಮಾಡಿ ಟೆಕ್ಸ್ಟ್ ಬುಕ್ ಮ್ಯಾನೇಜ್ಮೆಂಟ್ ಆಪ್ಷನನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಆನಂತರ ಇಲ್ಲಿ ಸಾಕಷ್ಟು ಆಪ್ಷನ್ಗಳನ್ನು ನೋಡ್ಬೋದು. ನೀವಿನ್ನೂ ಟೆಕ್ಸ್ಟ್ ಬುಕ್ಕನ್ನು ರಿಸೀವ್ ಮಾಡ್ಕೊಂಡಿಲ್ಲ ಅಂದರೆ ರಿಸೀವ್ ಡೆಲಿವರಿ ಚಲನ್ ಅಂತಿದೆಯಲ್ಲ, ಇದನ್ನು ಆಪ್ಷನ್ ಕ್ಲಿಕ್ ಮಾಡಿಕೊಂಡು ನೀವು ರಿಸೀವ್ ಮಾಡ್ಕೋಬೇಕಾಗ್ತದೆ. ಈಗ ಟೆಕ್ಸ್ಟ್ ಬುಕ್ಕನ್ನು ಡಿಸ್ಟ್ರಿಬ್ಯೂಟ್ ಮಾಡಲಿಕ್ಕೆ ಟೆಕ್ಸ್ಟ್ ಬುಕ್ ಡಿಸ್ಟ್ರಿಬ್ಯೂಷನ್ ಅಂತಿದೆಯಲ್ಲ, ಈ ಒಂದು ಆಪ್ಷನನ್ನು ಕ್ಲಿಕ್ ಮಾಡಿ. ನಂತರ ಮೊದಲನೇ option text book distribution to student ಅಂತಿದೆಯಲ್ಲ, ಈ ಒಂದು ಆಪ್ಷನನ್ನು ಕ್ಲಿಕ್ ಮಾಡಿ. ಸ್ನೇಹಿತರೆ, ನಾವಿಲ್ಲಿ ಗಮನಿಸ್ಬೋದು, ನೋಟ್ ಇದೆ, ಎಲ್ಲಿವರೆಗೂ ಟೆಕ್ಸ್ಟ್ ಬುಕ್ಕನ್ನು ಡಿಸ್ಟ್ರಿಬ್ಯೂಷನ್ ಮಾಡ್ಬೋದು ಅಂತೇಳಿ. ಇಲ್ಲಿ ಅಕಾಡೆಮಿಕ್ ಇಯರ್ ಬಂದಿದೆ. ಕ್ಲಾಸ್ ಅಂತಿದೆಯಲ್ಲ, ಇದನ್ನು ಕ್ಲಿಕ್ ಮಾಡಿ ಕ್ಲಾಸನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಉದಾಹರಣೆಗೆ ಕ್ಲಾಸ್ 3ಯನ್ನು ನಾವು ತಗೊಳ್ಳೋಣ. ಹಾಗೆಯೇ ಮೀಡಿಯಮನ್ನು ಕ್ಲಿಕ್ ಮಾಡಿ ಸೆಲೆಕ್ಟ್ ಮಾಡ್ಕೊಳ್ಳಿ. ಕನ್ನಡ ಮೀಡಿಯಮನ್ನು ಉದಾಹರಣೆಗೆ ತಗೊಳ್ತಾ ಇದ್ವಿ. ಸರ್ಚ್ ಆಪ್ಷನನ್ನು ಕ್ಲಿಕ್ ಮಾಡಿ. ಸ್ನೇಹಿತರೆ, ನಾವು ನಂತರ ನೋಡ್ಬೋದು list of text book titles ಅಂತೇಳಿ ಬರ್ತದೆ. ಯಾವ ಯಾವ ಟೈಟಲ್ಗಳನ್ನು ಸಪ್ಲೈ ಮಾಡಲಾಗಿದೆಯೋ ಆ ಒಂದು ವಿವರಗಳನ್ನು ನೋಡ್ಬೋದು. ಈಗಾಗಲೇ ನಾವು ರಿಸೀವ್ ಮಾಡ್ಕೊಂಡಿದ್ದೇವೆ. ಒಟ್ಟು ಥರ್ಡ್ ಸ್ಟ್ಯಾಂಡರ್ಡಿಗೆ 9 ಟೈಟಲ್ಗಳನ್ನು ಕೊಡಲಾಗಿದೆ. ಇದರಲ್ಲಿ ಒಂದು ಡೈರಿ ಇದೆ. ಡೈರಿಯನ್ನು ಇನ್ನೂ ಸಪ್ಲೈ ಮಾಡಿಲ್ಲ. ಹಾಗಾಗಿ ನಾವಿಲ್ಲಿ ಸೆಲೆಕ್ಟ್ ಆಲನ್ನು ಕ್ಲಿಕ್ ಮಾಡಿದರೆ ಎಲ್ಲ ಸೆಲೆಕ್ಟ್ ಆಗ್ತದೆ. ಡೈರಿಯನ್ನು ಸಪ್ಲೈ ಮಾಡಿಲ್ಲ ಅಂದರೆ ನಿಮಗೆ ಯಾವ ಟೈಟಲನ್ನು ಸಪ್ಲೈ ಮಾಡಿಲ್ವೋ ಅದನ್ನು ಕ್ಲಿಕ್ ಮಾಡಿ ಅನ್ಟಿಕ್ಕನ್ನು ಮಾಡಿ. ಓಕೆ, ಈಗ ನಾವು ಎಲ್ಲ ಟೈಟಲ್ಗಳನ್ನು ಸೆಲೆಕ್ಟ್ ಮಾಡ್ಕೊಂಡಿದ್ದೇವೆ. ಸರ್ಚ್ ಆಪ್ಷನನ್ನು ಕ್ಲಿಕ್ ಮಾಡಬೇಕು ಮೊದಲಿಗೆ. ಸ್ನೇಹಿತರೆ, ಸರ್ಚ್ ಆಪ್ಷನನ್ನು ಕ್ಲಿಕ್ ಮಾಡಿದ ನಂತರ ಪುನಃ list of text book titles ಅಂತೇಳಿ ಪುನಃ ನಾವು ಯಾವ್ಯಾವ ಟೈಟಲ್ಗಳನ್ನು ಸೆಲೆಕ್ಟ್ ಮಾಡ್ಕೊಂಡು ಸರ್ಚ್ ಮಾಡಿದ್ವೋ ಆ ಟೈಟಲ್ಗಳು ಇಲ್ಲಿ ಓಪನ್ ಆಗ್ತದೆ. ನೋಡಿ, 8 ಟೈಟಲ್ಗಳು ಓಪನ್ ಆಗಿದೆ. ಡೈರಿ ಬಿಟ್ಟು 8 ಟೈಟಲ್ಗಳನ್ನು ಈಗಾಗಲೇ ಸಪ್ಲೈ ಮಾಡಲಾಗಿದೆ. ಅವನ್ನು ನಾವು ಟೆಕ್ಸ್ಟ್ ಬುಕ್ ಡೆಲಿವರಿ ಚಲನನ್ನು ರಿಸೀವ್ ಕೂಡ ಮಾಡ್ಕೊಂಡಿದ್ದೇವೆ. ಈಗ ಪುನಃ ಇಲ್ಲಿ ಸೆಲೆಕ್ಟ್ ಆಲ್ ಅಂತ ಇದೆಯಲ್ಲ, ಈ ಒಂದು ಆಪ್ಷನ್ ಕ್ಲಿಕ್ ಮಾಡಿದರೆ ಈ 8 ಟೈಟಲ್ಗಳು ಕೂಡ ಸೆಲೆಕ್ಟ್ ಆಗ್ತದೆ. ಓಕೆ, ಹಾಗೆ ಸ್ಕ್ರಾಲ್ ಮಾಡಿ ಕೆಳಗಡೆ ನೋಡ್ಬೋದು, ವಿದ್ಯಾರ್ಥಿಗಳ ಲಿಸ್ಟ್ ಇದೆ. Student name, SATS ID, eligibility, ಇಲ್ಲಿ ಸೆಲೆಕ್ಟ್ ಆಲ್ ಅಂತೇಳಿದೆ. ಇದನ್ನು ನಾವು ಕ್ಲಿಕ್ ಮಾಡಬೇಕು. ಇಲ್ಲೂ ಸೆಲೆಕ್ಟ್ ಆಗ್ತದೆ. ಮೇಲ್ಭಾಗದಲ್ಲಿ ಟೈಟಲ್ಗಳನ್ನು ಸೆಲೆಕ್ಟ್ ಮಾಡ್ಕೊಂಡಿದ್ದೇವೆ.
ಆನಂತರ ಕೆಳಭಾಗದಲ್ಲಿ ವಿದ್ಯಾರ್ಥಿಗಳ ಲಿಸ್ಟನ್ನು ಸೆಲೆಕ್ಟ್ ಮಾಡ್ಕೊಂಡಿದ್ದೇವೆ. ಮೊದಲ ಬಾರಿ ವಿದ್ಯಾರ್ಥಿಗಳ ಹೆಸರುಗಳು ಓಪನ್ ಇರೋದಿಲ್ಲ, ಬರೀ ಟೈಟಲ್ಗಳು ಮಾತ್ರ ಓಪನ್ ಇರ್ತದೆ. ಆನಂತರ ವಿದ್ಯಾರ್ಥಿಗಳ ಲಿಸ್ಟ್ ಇಲ್ಲಿ ಕೆಳಭಾಗದಲ್ಲಿ ಓಪನ್ ಆಗ್ತದೆ. ಟೈಟಲ್ಗಳನ್ನು ನಾವು ಎರಡು ಸರಿ ಸೆಲೆಕ್ಟ್ ಮಾಡ್ಕೊಂಡಂಗೆ ಆಗುತ್ತೆ. ಅಂದರೆ ಫಸ್ಟು ಸರ್ಚ್ ಮಾಡಲಿಕ್ಕೆ ಒಂದು ಸರಿ ಟೈಟಲ್ಗಳನ್ನು ಸೆಲೆಕ್ಟ್ ಮಾಡ್ಕೊಳ್ತೀವಿ, ಆನಂತರ ಡಿಸ್ಟ್ರಿಬ್ಯೂಟ್ ಮಾಡಲಿಕ್ಕೂ ಕೂಡ ಈ ಟೈಟಲ್ಗಳನ್ನು ಸೆಲೆಕ್ಟ್ ಮಾಡ್ಕೊಳ್ತೇವೆ. ನಂತರ ವಿದ್ಯಾರ್ಥಿಗಳ ಹೆಸರು ಮುಂದೆ ಎಲ್ಲ ರೈಟ್ ಮಾರ್ಕ್ ಬರೋ ಥರ ನಾವು ಸೆಲೆಕ್ಟ್ ಮಾಡ್ಕೊಂಡಿದ್ದೇವೆ. ಈಗ ಸಬ್ಮಿಟ್ ಆಪ್ಷನನ್ನು ಕ್ಲಿಕ್ ಮಾಡಿದರೆ "Are you sure?" ಅಂತೇಳಿ ಕೇಳಲಾಗ್ತದೆ. ಓಕೆ ಮೇಲೆ ಕ್ಲಿಕ್ ಮಾಡಿ. ನಾವಿಲ್ಲಿ ನೋಡ್ಬೋದು, ಡೇಟಾ ಅಪ್ಡೇಟೆಡ್ ಸಕ್ಸಸ್ಫುಲಿ ಅಂತೇಳಿ ಬರ್ತದೆ. ಸ್ನೇಹಿತರೆ, ಈಗ ನಾವು ಒಂದು ತರಗತಿಯ ಯಾವ್ಯಾವ ಟೈಟಲ್ಗಳನ್ನು ಸರಬರಾಜು ಮಾಡಲಾಗಿದೆಯೋ ಆ ಟೈಟಲ್ಗಳನ್ನು ನಾವು ರಿಸೀವ್ ಮಾಡ್ಕೊಂಡಿದ್ದೇವೆ. ಅವನ್ನು ವಿದ್ಯಾರ್ಥಿಗಳಿಗೆ ನಾವೀಗ ವಿತರಣೆಯನ್ನು ಮಾಡಿದ್ದೇವೆ. ಸ್ನೇಹಿತರೆ, ಮತ್ತೊಂದು ತರಗತಿಯನ್ನು ಉದಾಹರಣೆಯಾಗಿ ನೋಡೋದಾದರೆ, ಇಲ್ಲಿ ಕ್ಲಾಸನ್ನು ಸೆಲೆಕ್ಟ್ ಮಾಡಿಕೊಂಡು ಕ್ಲಾಸ್ ಫೋರ್ತನ್ನು ನಾವು ಸೆಲೆಕ್ಟ್ ಮಾಡ್ಕೊಂಡಿದ್ದೇವೆ. ಮೀಡಿಯಂ ಕನ್ನಡ ಸೆಲೆಕ್ಟ್ ಮಾಡ್ಕೊಂಡಿದ್ದೇವೆ. ಸರ್ಚ್ ಆಪ್ಷನನ್ನು ಕ್ಲಿಕ್ ಮಾಡಿ. ನಾವಿಲ್ಲಿ ಗಮನಿಸ್ಬೋದು, ಫೋರ್ತ್ ಸ್ಟ್ಯಾಂಡರ್ಡ್ನ ಯಾವ್ಯಾವ ಟೈಟಲ್ಗಳಿದೆ ಅಂತೇಳಿ ನೋಡ್ಬೋದು. ಇಲ್ಲಿ ಶೋ 10 ಅಂತಿದೆಯಲ್ಲ, ಇಲ್ಲಿ ಕ್ಲಿಕ್ ಮಾಡಿಕೊಂಡು ನೀವು ಆಲ್ ಅಂತೇಳಿ ಸೆಲೆಕ್ಟ್ ಮಾಡ್ಕೊಳ್ಳಿ. ಓಕೆ, ಆಗ ಎಲ್ಲ ಟೈಟಲ್ಗಳು ಕೂಡ ಇಲ್ಲಿ ಡಿಸ್ಪ್ಲೇ ಆಗ್ತದೆ. ಇನ್ನು ಕೆಳಗಡೆ ಸ್ಕ್ರಾಲ್ ಮಾಡಿ ನೋಡ್ಬೋದು, ಟೋಟಲ್ 13 ಟೈಟಲ್ಗಳನ್ನು ಇಲ್ಲಿ ತೋರಿಸಲಾಗ್ತಾ ಇದೆ. ಈ ತರಗತಿಯ 13 ಟೈಟಲ್ಗಳಲ್ಲಿ ಮೊದಲನೇ ಹಂತದಲ್ಲಿ ಎಂಟು ಟೈಟಲ್ಗಳನ್ನು ಸರಬರಾಜು ಮಾಡಲಾಗಿದೆ. ಹಾಗಾಗಿ ಎಂಟು ಟೈಟಲ್ಗಳನ್ನು ನಾವು ರಿಸೀವ್ ಮಾಡ್ಕೊಂಡಿದ್ದೇವೆ. ನಾವಿಲ್ಲಿ ಗಮನಿಸ್ಬೋದು, ಟೆಕ್ಸ್ಟ್ ಬುಕ್ ರಿಸೀವ್ಡ್ ಅಂತಿದೆಯಲ್ಲ, ಅಲ್ಲಿ ಫ್ರೀ ಸೇಲ್ RTE ಅಂತಿದೆಯಲ್ಲ, ಫ್ರೀ ಕಾಲಮಲ್ಲಿ ನಂಬರ್ಸ್ ಇದೆಯಲ್ಲ, ಅವನ್ನು ನೀವು ಸೆಲೆಕ್ಟ್ ಮಾಡ್ತಾ ಹೋಗಬೇಕು. ಬೇಕಾದರೆ ನೀವು ಸೆಲೆಕ್ಟ್ ಆಲನ್ನು ಕ್ಲಿಕ್ ಮಾಡಿಕೊಂಡು ಎಲ್ಲೆಲ್ಲಿ ಝೀರೋ ಇದೆಯೋ ಅಲ್ಲಿ ಅನ್ಟಿಕ್ಕನ್ನು ಮಾಡ್ಕೋಬೋದು. ನೋಡಿ, ಝೀರೋ ಇದೆಯಲ್ಲ, ಅದು ಸಪ್ಲೈ ಆಗಿಲ್ಲ ಅಂತೇಳಿ ಅರ್ಥ. ಈ ಮೂರು ಸಪ್ಲೈ ಆಗಿಲ್ಲ. ಇಲ್ಲಿ ಸಪ್ಲೈ ಆಗಿರ್ತಕ್ಕಂಥದ್ದೆಲ್ಲ ರೈಟ್ ಮಾರ್ಕ್ ಇರಲಿ. ಓಕೆ, ಅಥವಾ ಒಂದೊಂದೇ ಸೆಲೆಕ್ಟ್ ಕೂಡ ಮಾಡ್ಕೋಬೋದು. ನೆಕ್ಸ್ಟು, ಈಗ ಒಟ್ಟು ಎಂಟು ಟೈಟಲ್ಗಳನ್ನು ನಾವೀಗ ಸೆಲೆಕ್ಟ್ ಮಾಡ್ಕೊಂಡಿದ್ದೇವೆ, ಎಂಟು ಸಪ್ಲೈ ಆಗಿರೋದ್ರಿಂದ. ಸ್ನೇಹಿತರೆ, ಸರ್ಚ್ ಮಾಡುವಾಗ ಎಲ್ಲವನ್ನ ಸೆಲೆಕ್ಟ್ ಮಾಡಿಕೊಂಡ್ರೆ ನೀವು ಡಿಸ್ಟ್ರಿಬ್ಯೂಟ್ ಮಾಡಿರ್ತಕ್ಕಂತಹ ಸಂಖ್ಯೆ ನೀವು ರಿಸೀವ್ ಮಾಡ್ಕೊಂಡಿರ್ತಕ್ಕಂತಹ ಸಂಖ್ಯೆಗಿಂತ ಹೆಚ್ಚಾಗಿದೆ ಅಂತೇಳಿ ತೋರಿಸಲಾಗ್ತದೆ. ಹಾಗಾಗಿ ಯಾವ ಯಾವ ಟೆಕ್ಸ್ಟ್ ಬುಕ್ ಟೈಟಲ್ಗಳನ್ನು ನೀವು ರಿಸೀವ್ ಮಾಡ್ಕೊಂಡಿದ್ರೋ ಆ ನಂಬರ್ ಬಂದಿರ್ತದೆ, ಅಲ್ಲಿ ನೀವು ರೈಟ್ ಮಾರ್ಕನ್ನು ಕ್ಲಿಕ್ ಮಾಡ್ಕೊಳ್ಳಿ. ಮತ್ತೊಮ್ಮೆ ಗಮನಿಸ್ಕೊಳ್ಳಿ, ರೈಟ್ ಮಾರ್ಕ್ ಎಲ್ಲ ಸರಿಯಾಗಿ ಬಂದಿದೆಯಾ ಅಂತೇಳಿ. ಓಕೆ, ಇಲ್ಲಿ ಫ್ರೀ ಕಾಲಮಲ್ಲಿ 12 ಇದೆ, ರೈಟ್ ಮಾರ್ಕ್ ಬಂದಿದೆ. ಓಕೆ, ನೆಕ್ಸ್ಟ್ ಇಲ್ಲಿ 12 ಇದೆ, ಅದು ರೈಟ್ ಮಾರ್ಕ್. ಸಪ್ಲೈ ಆಗಿರ್ತಕ್ಕಂತಹ ಟೈಟಲ್ಗಳನ್ನು ನಾವು ರೈಟ್ ಮಾರ್ಕನ್ನು ಕ್ಲಿಕ್ ಮಾಡಿದ್ದೇವೆ. ಈಗ ಸರ್ಚ್ ಆಪ್ಷನನ್ನು ಕ್ಲಿಕ್ ಮಾಡಿ. ಆನಂತರ ವಿದ್ಯಾರ್ಥಿಗಳ ಲಿಸ್ಟ್ ಓಪನ್ ಆಗ್ತದೆ. ಈಗ ಪುನಃ ನಾವು ಸೆಲೆಕ್ಟ್ ಮಾಡಿರ್ತಕ್ಕಂತಹ ಟೈಟಲ್ಗಳು ಇಲ್ಲಿ ಓಪನ್ ಆಗಿರ್ತದೆ. ನಾವಿಲ್ಲಿ ಗಮನಿಸ್ಬೋದು, ಒಟ್ಟು 8 ಟೈಟಲ್ಗಳನ್ನು ನೋಡಿ ನಾವು ಸರ್ಚ್ ಮಾಡಿದ್ವಿ, ಸೆಲೆಕ್ಟ್ ಮಾಡಿಕೊಂಡು ಆ 8 ಟೈಟಲ್ಗಳು ಕೂಡ ಇಲ್ಲಿ ಬಂದಿದೆ. ಹಾಗೆಯೇ ವಿದ್ಯಾರ್ಥಿಗಳ ಲಿಸ್ಟ್ ಕೂಡ ಇಲ್ಲಿ ಕೆಳಭಾಗದಲ್ಲಿ ಬಂದಿದೆ. ಇಲ್ಲಿ ಮೇಲ್ಭಾಗದಲ್ಲಿ ಟೈಟಲ್ಗಳನ್ನು ಪುನಃ ನಾವು ಸೆಲೆಕ್ಟ್ ಮಾಡಬೇಕು. ಸೆಲೆಕ್ಟ್ ಆಲ್ ಆಪ್ಷನನ್ನು ಕ್ಲಿಕ್ ಮಾಡಿದರೆ ಇವೆಲ್ಲವೂ ಕೂಡ ಸೆಲೆಕ್ಟ್ ಆಗ್ತದೆ. ಇವೆಲ್ಲವನ್ನು ನಾವು ವಿದ್ಯಾರ್ಥಿಗಳಿಗೆ ವಿತರಣೆ ಮಾಡ್ತಾ ಇದ್ದೇವೆ. ಹಾಗೆಯೇ ವಿದ್ಯಾರ್ಥಿಗಳ ಲಿಸ್ಟ್ ಮುಂದೆ ನಾವು ಕ್ಲಿಕ್ ಮಾಡಿ ಯಾವೆಲ್ಲ ವಿದ್ಯಾರ್ಥಿಗಳಿಗೆ ನಾವು ವಿತರಣೆ ಮಾಡ್ತಾ ಇದ್ದೀವೋ ಆ ವಿದ್ಯಾರ್ಥಿಗಳ ಮುಂದೆ ಈ ರೀತಿ ರೈಟ್ ಮಾರ್ಕು ಬರ್ತದೆ. ಓಕೆ, ನೆಕ್ಸ್ಟ್ ಸಬ್ಮಿಟ್ ಆಪ್ಷನನ್ನು ಕ್ಲಿಕ್ ಮಾಡಿ are you sure ಅಂತೇಳಿ ಕೇಳಲಾಗ್ತದೆ. ಓಕೆ ಮೇಲೆ ಕ್ಲಿಕ್ ಮಾಡಿ ನಾವಿಲ್ಲಿ ಗಮನಿಸ್ಬೋದು ಡೇಟಾ ಅಪ್ಡೇಟೆಡ್ ಸಕ್ಸಸ್ಫುಲಿ ಅಂತೇಳಿ ಬರ್ತದೆ. ಸ್ನೇಹಿತರೆ, ಇದೇ ರೀತಿ ನಿಮ್ಮ ಶಾಲೆಯಲ್ಲಿರ್ತಕ್ಕಂತಹ ಎಲ್ಲ ತರಗತಿಗಳನ್ನು ನೀವು ಸೆಲೆಕ್ಟ್ ಮಾಡಿಕೊಂಡು ಸರ್ಚ್ ಮಾಡಿ ಟೈಟಲ್ಗಳನ್ನೆಲ್ಲ ಸೆಲೆಕ್ಟ್ ಮಾಡಿಕೊಂಡು ನೀವು ಸಬ್ಮಿಟನ್ನು ಕೊಡಿ. ಮತ್ತೊಂದು ತರಗತಿಯನ್ನು ಕ್ವಿಕ್ಕಾಗಿ ನೋಡೋದಾದರೆ, ಇದೇ ರೀತಿ ಕ್ಲಾಸ್ ಫಸ್ಟ್ ಬಗ್ಗೆ ನಾವು ಹೇಳೋದಾದರೆ ಇನ್ನು 1ನೇ ತರಗತಿಗೆ ಅಡ್ಮಿಷನ್ಗಳು ನಡೀತಾ ಇದೆ. ಹಾಗಾಗಿ ಇದನ್ನು ಅಡ್ಮಿಷನ್ಗಳಾದ ನಂತರ ನೀವು ಡಿಸ್ಟ್ರಿಬ್ಯೂಟ್ ಮಾಡಿ. ಕ್ಲಾಸ್ 2 ಅನ್ನು ಸೆಲೆಕ್ಟ್ ಮಾಡಿಕೊಂಡು ಸರ್ಚ್ ಕೊಟ್ಟು ಇಲ್ಲಿ ಎಷ್ಟು ಟೈಟಲ್ಗಳಿದೆ ಅಂತೇಳಿ ನೋಡ್ಬೋದು. ಓಕೆ, ಮೊದಲಿಗೆ ಟೈಟಲ್ಗಳು ಓಪನ್ ಆಗ್ತದೆ. ಹಾಗೆಯೇ ಮತ್ತೊಂದು ಅಂಶವನ್ನು ಹೇಳೋದಾದರೆ, ನಿಮ್ಮ ಶಾಲೆಯಲ್ಲಿ ಓದ್ತಾ ಇರ್ತಕ್ಕಂತಹ ವಿದ್ಯಾರ್ಥಿಗಳಿಗೆ ನೀವು ಟೆಕ್ಸ್ಟ್ ಬುಕ್ಕನ್ನು ಡಿಸ್ಟ್ರಿಬ್ಯೂಟ್ ಮಾಡಿ ಅವರೇನಾದರೂ ಬೇರೆ ಶಾಲೆಗೆ ವರ್ಗಾವಣೆಯನ್ನು ಬಯಸಿದರೆ TCಯನ್ನು ಇಶ್ಯೂ ಮಾಡೋದಕ್ಕಿಂತ ಮೊದಲು ನೀವು ಟೆಕ್ಸ್ಟ್ ಬುಕ್ಕನ್ನು ಇಶ್ಯೂ ಮಾಡಿ ಆನಂತರ ಫಿಸಿಕಲಿ ಹಾಗೆಯೇ SATS ಅಲ್ಲಿ ಎರಡರಲ್ಲೂ ಕೂಡ ನೀವು ಟೆಕ್ಸ್ಟ್ ಬುಕ್ಕನ್ನು ಇಶ್ಯೂ ಮಾಡಿ ಆನಂತರ ನೀವು ಟ್ರಾನ್ಸ್ಫರ್ ಸರ್ಟಿಫಿಕೇಟನ್ನು ಜನ್ರೇಟ್ ಮಾಡಿ. ಸ್ನೇಹಿತರೆ, ನಾವು ಕ್ಲಾಸ್ 2 ಅನ್ನು ಸೆಲೆಕ್ಟ್ ಮಾಡ್ಕೊಂಡಿದ್ದೇವೆ. ಯಾವ್ಯಾವ ಟೈಟಲ್ಗಳು ಸರಬರಾಜಾಗಿದೆ ಅಂತೇಳಿ ನಾವಿಲ್ಲಿ ನೋಡ್ಕೋಬೇಕು. ಓಕೆ, ನಂಬರ್ ಬಂದಿರ್ತದೆ. ಆ ನಂಬರ್ ಇರ್ತಕ್ಕಂತಹ ಟೈಟಲ್ಗಳನ್ನು ನೀವು ಕ್ಲಿಕ್ ಮಾಡಿಕೊಂಡು ಸೆಲೆಕ್ಟ್ ಮಾಡ್ಕೊಳ್ಳಿ. ನಿಮ್ಮ ಬ್ಲಾಕಲ್ಲಿ ಎಷ್ಟು ಟೈಟಲ್ಗಳನ್ನು ಸಪ್ಲೈ ಮಾಡಲಾಗಿದೆಯೋ ಅವನ್ನು ಮಾತ್ರ ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. ಓಕೆ, ಒಟ್ಟು 3 ಟೈಟಲ್ಗಳು ಬಂದಿದೆ ಈ ತರಗತಿಗೆ. ಇನ್ನು ನೆಕ್ಸ್ಟ್ ಹಂತದಲ್ಲಿ ಉಳಿದ ಟೈಟಲ್ಗಳನ್ನು ಸರಬರಾಜು ಮಾಡಲಾಗ್ತದೆ. ಟೆಕ್ಸ್ಟ್ ಬುಕ್ ರಿಸೀವ್ಡ್ ಕಾಲಮಲ್ಲಿ ನಂಬರ್ ಬಂದಿರ್ತದೆ, ಅವನ್ನು ಮಾತ್ರ ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. ಓಕೆ, 3 ಟೈಟಲ್ಗಳನ್ನು ಸರಬರಾಜು ಮಾಡಲಾಗಿದೆ. ಹಾಗೆಯೇ ಇಲ್ಲಿ ಶೋ ಅಂತಿದೆಯಲ್ಲ, ಇಲ್ಲಿ 9 ಇದೆ. ಶೋನಲ್ಲಿ ನೀವು 10 ಇದೆಯಲ್ಲ, ಇದನ್ನು ಕ್ಲಿಕ್ ಮಾಡಿಕೊಂಡು ನೀವು ಆಲ್ ಅಂತೇಳಿ ಸೆಲೆಕ್ಟ್ ಮಾಡ್ಕೋಬೇಕು. 10ಕ್ಕಿಂತ ಜಾಸ್ತಿ ಇದ್ದರೆ ಆನಂತರ ನೀವು ಇಲ್ಲಿ ಟೈಟಲ್ಗಳನ್ನು ನೋಡಿಕೊಂಡು ಯಾವ್ಯಾವ ಸಪ್ಲೈ ಆಗಿದೆ ಅಂತೇಳಿ ನೋಡ್ಕೋಬೇಕು. ಹಾಗೆಯೇ ಇಲ್ಲಿ ನೀವು ರಿಸೀವ್ಡನ್ನು ಬಹಳ ಮುಖ್ಯವಾಗಿ ಟೆಕ್ಸ್ಟ್ ಬುಕ್ ಡೆಲಿವರಿ ಚಲನನ್ನು ರಿಸೀವ್ ಮಾಡ್ಕೊಳ್ಳೋದು ಕೂಡ ಬಹಳ ಮುಖ್ಯ. ಟೆಕ್ಸ್ಟ್ ಬುಕ್ ಡೆಲಿವರಿ ಚಲನನ್ನು ನೀವು ಸರಿಯಾಗಿ ರಿಸೀವ್ ಮಾಡ್ಕೊಂಡಿಲ್ಲ ಅಂದರೆ ಇಲ್ಲಿ ರಿಸೀವ್ಡ್ ಕ್ವಾಂಟಿಟಿನಲ್ಲಿ ಇಲ್ಲಿ ತಪ್ಪಾಗಿ ಬರ್ತದೆ ಅಥವಾ 0 ಬರ್ತದೆ. ಓಕೆ, ಅದನ್ನು ಎಚ್ಚರಿಕೆಯಿಂದ ನೀವು ಟೆಕ್ಸ್ಟ್ ಬುಕ್ ಡೆಲಿವರಿ ಚಲನನ್ನು ರಿಸೀವ್ ಮಾಡಿಕೊಂಡ್ರೆ ಮಾತ್ರ ಟೆಕ್ಸ್ಟ್ ಬುಕ್ಕನ್ನು ಡಿಸ್ಟ್ರಿಬ್ಯೂಟ್ ಮಾಡಲಿಕ್ಕೆ ಬರ್ತದೆ. ಓಕೆ, ಈಗ 3 ಟೈಟಲ್ಗಳು ಸಪ್ಲೈ ಆಗಿದೆ. 3 ಟೈಟಲ್ಗಳನ್ನು ನಾವು ಸೆಲೆಕ್ಟ್ ಮಾಡ್ಕೊಂಡಿದ್ದೇವೆ. ಪುನಃ ಸರ್ಚ್ ಆಪ್ಷನನ್ನು ಕ್ಲಿಕ್ ಮಾಡಿ ಪುನಃ ನಾವಿಲ್ಲಿ ನೋಡ್ಬೋದು, ಅದೇ ಟೈಟಲ್ಗಳು ನಾವು ಸೆಲೆಕ್ಟ್ ಮಾಡಿರ್ತಕ್ಕಂತಹ ಆ ಮೂರು ಟೈಟಲ್ಗಳು ಇಲ್ಲಿ ಓಪನ್ ಆಗ್ತದೆ. ಓಕೆ, ಅದನ್ನು ನೀವು ಸೆಲೆಕ್ಟ್ ಆಲ್ ಅಂತೇಳಿ ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ಆ ಮೂರು ಟೈಟಲ್ಗಳು ಕೂಡ ಸೆಲೆಕ್ಟ್ ಆಗ್ತದೆ. ಆನಂತರ ಕೆಳಭಾಗದಲ್ಲಿ ವಿದ್ಯಾರ್ಥಿಗಳ ಲಿಸ್ಟ್ ಇದೆ. ಇಲ್ಲಿ ಸೆಲೆಕ್ಟ್ ಆಲ್ ಅಂತೇಳಿ ಕ್ಲಿಕ್ ಮಾಡಿ. ಓಕೆ, ಆ ನಂತರ ಸಬ್ಮಿಟ್ ಆಪ್ಷನನ್ನು ಕ್ಲಿಕ್ ಮಾಡಿ, ಓಕೆ ಮೇಲೆ ಕ್ಲಿಕ್ ಮಾಡಿ. ನಾವಿಲ್ಲಿ ಗಮನಿಸ್ಬೋದು, ಡೇಟಾ ಅಪ್ಡೇಟೆಡ್ ಸಕ್ಸಸ್ಫುಲಿ ಅಂತೇಳಿ ಬರ್ತದೆ. ಸ್ನೇಹಿತರೆ, ಇದೇ ರೀತಿ ನಿಮ್ಮ ಶಾಲೆಯಲ್ಲಿರ್ತಕ್ಕಂತಹ ಎಲ್ಲ ತರಗತಿಗಳ ವಿದ್ಯಾರ್ಥಿಗಳಿಗೂ ಕೂಡ ಟೆಕ್ಸ್ಟ್ ಬುಕ್ಕನ್ನು ನೀವು ಡಿಸ್ಟ್ರಿಬ್ಯೂಟ್ ಮಾಡಿ. ಅದೇ ರೀತಿ ನಾವು ಆ ರಿಪೋರ್ಟನ್ನು ಕೂಡ ನೋಡ್ಬೋದು. ರಿಪೋರ್ಟನ್ನು ನೋಡಲಿಕ್ಕೆ ಟೆಕ್ಸ್ಟ್ ಬುಕ್ ಮ್ಯಾನೇಜ್ಮೆಂಟ್ ಆಪ್ಷನನ್ನು ಕ್ಲಿಕ್ ಮಾಡ್ಕೊಳ್ಳಿ. ಟೆಕ್ಸ್ಟ್ ಬುಕ್ ಡಿಸ್ಟ್ರಿಬ್ಯೂಷನ್ ಆಪ್ಷನನ್ನು ಪುನಃ ಕ್ಲಿಕ್ ಮಾಡ್ಕೊಳ್ಳಿ. Next detail text book distribution report ಅಂತಿದೆಯಲ್ಲ, ಈ ಒಂದು ಆಪ್ಷನನ್ನು ಕ್ಲಿಕ್ ಮಾಡಿ. ಇಲ್ಲಿ ನಾವು ಪಠ್ಯಪುಸ್ತಕ ವಿತರಣೆ ಮಾಡಿರ್ತಕ್ಕಂತಹ ಎಲ್ಲ ವರದಿಯನ್ನು ನಾವಿಲ್ಲಿ ನೋಡ್ಬೋದು. ಕ್ಲಾಸ್ ಫಸ್ಟಿಗೆ ಸಂಬಂಧಪಟ್ಟಂತೆ ನೋಡೋದಾದರೆ ಟೆಕ್ಸ್ಟ್ ಬುಕ್ಕನ್ನು ನಾವು ಬೇಡಿಕೆ ಎಷ್ಟನ್ನು ಸಲ್ಲಿಸಿದ್ವಿ, ಹಾಗೆಯೇ ಎಷ್ಟು ಬುಕ್ಸನ್ನು ರಿಸೀವ್ ಮಾಡ್ಕೊಂಡಿದ್ದೇವೆ, ಓಕೆ, ಹಾಗೆಯೇ ಎಷ್ಟು ಬುಕ್ಸನ್ನು ನಾವು ಡಿಸ್ಟ್ರಿಬ್ಯೂಟ್ ಮಾಡಿದ್ದೀವಿ ಅಂತೇಳಿ ನೋಡೋದಾದರೆ ಫ್ರೀ ಕಾಲಮಲ್ಲಿ ನೋಡಿ ನೋ ಅಂತೇಳಿ ಇದೆ. ಅಂದರೆ ನಾವಿನ್ನೂ ಫಸ್ಟ್ ಸ್ಟ್ಯಾಂಡರ್ಡ್ಗೆ ಅಡ್ಮಿಷನ್ ನಡೀತಾ ಇರೋದ್ರಿಂದ ಡಿಸ್ಟ್ರಿಬ್ಯೂಷನ್ ಮಾಡಿಲ್ಲ, ಹಾಗಾಗಿ ನೋ ಅಂತೇಳಿ ಇದೆ. ಹಾಗೆಯೇ ಎರಡನೇ ತರಗತಿಯಲ್ಲಿ ನಾವು ನೋಡ್ಬೋದು, ಯಾವ ಟೈಟಲ್ಗಳನ್ನು ನಾವು ವಿದ್ಯಾರ್ಥಿಗಳಿಗೆ ವಿತರಣೆ ಮಾಡಿದ್ವೋ ಆ ಟೈಟಲ್ಗಳ ಮುಂದೆ ಎಸ್ ಅಂತೇಳಿ ಬಂದಿರ್ತದೆ. ಈ ರೀತಿ ನಾವು ಎಲ್ಲ ವಿದ್ಯಾರ್ಥಿಗಳ ರಿಪೋರ್ಟನ್ನು ನಾವಿಲ್ಲಿ ನೋಡ್ಬೋದು. ಎಸ್ ನೋ ಅಂತೇಳಿ ಗೊತ್ತಾಗ್ತದೆ. ಯಾವ ವಿದ್ಯಾರ್ಥಿಗಳಿಗೆ ಯಾವ ಟೈಟಲ್ಗಳನ್ನು ವಿತರಣೆ ಮಾಡಿದ್ದೀವೋ ಆ ಟೈಟಲ್ಗಳ ಮುಂದೆ ಎಸ್ ಅಂತೇಳಿ ಬಂದಿರ್ತದೆ. ಸ್ನೇಹಿತರೆ, ಇನ್ನೂ ಹೆಚ್ಚಿನ ಮಾಹಿತಿಯನ್ನು ಮುಂದಿನ ವಿಡಿಯೋಗಳಲ್ಲಿ ನೋಡೋಣ. Thank you.